ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಇದು synthetic maddale. ಮೈಸೂರಿನವರಾದ ಈಗ ಬೆಂಗಳೂರಿನಲ್ಲಿ ನೆಲೆಗೊಂಡಿರುವಂಥ ವರದರಂಗನ್ ಅನ್ನುವರು ಮಾಡಿಕೊಟ್ಟದ್ದು. ಕರ್ನಾಟಕ ಮೃದಂಗಗಳನ್ನು, ಅನೇಕ ಮೃದಂಗಗಳನ್ನು ಅವರು ಈಗಾಗಲೇ ಮಾಡಿಕೊಟ್ಟಿದ್ದಾರೆ. ಹಾಗೆ ತೆಂಕುತಿಟ್ಟಿಗೂ ಅನೇಕ ಮದ್ದಳೆಗಳನ್ನು ಮಾಡಿಕೊಟ್ಟಿದ್ದಾರೆ. ಈಗ ಪ್ರಥಮವಾಗಿ ನನಗೆ ಈ ಬಡಗುತಿಟ್ಟಿನ ಇಳಿ ಮದ್ದಳೆಯನ್ನು ಮಾಡಿಕೊಟ್ಟಿದ್ದಾರೆ. ನಿನ್ನೆ ಅಷ್ಟೇ ನನಗೆ ಇದು ಕೈ ಸೇರಿದೆ. ವರದರಂಗನವರು IIT ಮುಂಬೈಯಲ್ಲಿ ಓದಿದಂಥವರು, ಆದರೆ ಈಗ ಈ ಮದ್ದಳೆಯ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಅನೇಕರಿಗೆ ಇದರಿಂದ ತುಂಬ ಉಪಕಾರ ಆಗಿದೆ. ಯಾಕೆಂದರೆ ಇನ್ನು ಮುಂದೆ ಈ ಚರ್ಮ ಆಗಲಿ ಮರ ಆಗಲಿ ಸಿಗೋದು ತುಂಬ ಕಷ್ಟ ಸಾಧ್ಯ. ಹಾಗೆ ಅದನ್ನು ಮಾಡುವವರು ಕೂಡ ವಿರಳ. ಆ ಕಾರಣದಿಂದಾಗಿ ಇನ್ನು ಮುಂದೆ ಈ ಸಿಂಥೆಟಿಕ್ ಮದ್ದಳೆಗಳು ತುಂಬ ಅಗತ್ಯ ಅಂತ ನನಗೆ ಅನ್ನಿಸ್ತಾ ಇದೆ. ನಾದದಲ್ಲಿ ಕೂಡ ಇದು ಫೈನಲ್ ಅಂತ ಅಲ್ಲ, ಇನ್ನೂ ಅವರು ಇದರಲ್ಲಿ ವರ್ಕ್ ಮಾಡಲಿಕ್ಕಿದೆ, ಪುನಃ ವಾಪಸ್ ತಂದುಕೊಡಿ ಅಂತ ಹೇಳಿದ್ದಾರೆ. ಈ ಗುಂಪಿನಲ್ಲಿ ಚಾಪಿನಲ್ಲಿ ಇನ್ನೂ ಸ್ವಲ್ಪ ಕೆಲಸಗಳನ್ನು ಅವರು ಮಾಡಿಕೊಡ್ತಾರೆ. ಅವರ ಹೆಂಡತಿ ಕೂಡ ಈ ಮದ್ದಳೆ ಮಾಡುವ ವಿಷಯದಲ್ಲಿ ಅವರಿಗೆ ಸಹಾಯಕರಾಗಿದ್ದಾರೆ. ವರದರಂಗನವರಿಗೆ ನಾನು ಮೊದಲಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಯಕ್ಷಗಾನದ ಬಡಗುತಿಟ್ಟಿನ ಮದ್ದಳೆಗಾರರಿಗೆ ಇದು ತುಂಬ ಉಪಯುಕ್ತ ಆಗಲಿದೆ ಅಂತ ನನ್ನ ಭಾವನೆ. ನಮಸ್ಕಾರ.